ಬಸ್ಸೇ ಇಲ್ಲದನ್ರಿ?
ಹೊಲಕ್ ಹೋಗ್ಯಾನ್ರಿ.
ಹೊಲಕ್ ಹೋಗ್ರಿ? ಅಲ್ಲ ಅವನ ಅವನ ಇಷ್ಟು ಬೇಗ ಹೊಲಕ್ಕೆ ಹೋದ್ನ ಇವ? ಅಲ್ಲ ಅವನು ಅವನ ಎಬ್ಸ್ಯಾನ ಗದ್ಲ ಇಲ್ಲಿ. ಏ ಬಸ್ಯಾ, ಬಸ್ಯಾ,
ಓ
ಏ ಏನ್ ಎರ್ಸಿಲ್ಲ ಗದ್ಲ, ಜಲ್ದಿ ಬಾ, ಅಲ್ಲಿ ಊರಾಗ ಒಂದ್ ಜೀವ ಹೊಟ್ಟೈತೆ.
ಇರ್ಲಿ, ಇಲ್ಲೊಂದ್ ಜೀವ ಹುಟ್ಟಾಕತೈತಿ.
ಬಸ್ಯಾ ಜಲ್ದಿ ಬಾಲೆ, ನಿಮ್ಮ ಅವನ ಅಲ್ಲಿ ಎಲ್ಲಾರು ಕಾಯಕತ್ತಾರ,
ಬಂತೈತ್ಲೆ.
ಬಾ ಜಲ್ದಿನೇ. ಮುಗಿತಾ? ಕಳ್ಳ ನೀನು. ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಏನಪ್ಪಾ ನಿಮ್ದು ನ್ಯಾಯ?
ಗೌಡ್ರ, ಈಕಿನ ಮದ್ವೆ ಆಗ್ಬೇಕಂತ ನಾ ಮಾಡೀನ್ರಿ.
ಹಾ,
ಆಕಿ ಅವ ಆಕಿನ ಆಕಿನ ಅಂತನ್ರಿ, ಏನು ಮಾಡ್ಬೇಕು ಹೇಳ್ರಿ?
ನೀವಿಬ್ರು ಗಂಡ ಹೆಂಡ್ತಿ. ಹಾ, ನೀವಿಬ್ರು ಗಂಡ ಹೆಂಡ್ತಿ. ಈಗ ನೋಡಿದ್ರೆ ನಿನ್ನ ಹೆಂಡತಿ ಮ್ಯಾಗ ಅವ್ನ್ ಕಣ್ ಬಿದ್ದೈತಿ, ಅವ್ನ ಹೆಂಡತಿ ಮ್ಯಾಗ ನಿನ್ನ ಕಣ್ ಬಿದ್ದೈತಿ. ಹಿಂಗೆ ಒಂದು ಕೆಲಸ ಮಾಡ್ರಿ, ಅವ್ನ ಹೆಂಡತಿ ನೀ ಮದುವೆ ಆಗ್ಬಿಡು, ನಿನ್ನ ಹೆಂಡತಿ ಅವ್ನ ಮದುವೆ ಆಗ್ಬಿಡ್ತಾನೆ, ಸರಿ ಹೋಗ್ಬಿಡ್ತೈತಿ.
ನೋಡ್ರಿಪ್ಪ, ಇದ ತೀರ್ಪು. ಈ ತೀರ್ಪನ್ನ ಒಪ್ಕೊಂಡು ಚಂದಂಗೆ ಬಾಳೆ ಮಾಡ್ತಿದ್ರ ಮಾಡ್ರಿ, ನಿಮ್ಮ ಕೈಲಿ ಆಗೋದಿಲ್ಲ ಅಂದ್ರೆ ಹೇಳ್ರಿ, ನಾವಿಬ್ರು ನೋಡ್ಕೋತೀವಿ. ಇದು ಈ ಬಶಾ ಶಿವ್ಯಾ ಕೊಡ್ತಾ ಇರೋ ತೀರ್ಪು.
ಬರ್ತೇವೆ, ಮತ್ತೆ ಬರ್ತೇವೆ,
ಬರ್ರಿ ಗೌಡ್ರ, ನಮಸ್ಕಾರ.
ಗೌಡ್ರ ಅಲ್ಲಿ ಇವ್ರ ಊರಿಗೆ ಮಿಕ್ಕಿದ ಗೌಡ್ರಿ ಇವ್ರ. ಇವ್ರ ಏನ್ ಹೇಳ್ತಾರೆ ನ್ಯಾಯ ಅವ್ರದ್ದು?
ಬರ್ತಾ ಇದ್ದೇವೆ.
ಮುಂದಿನ ಶನಿವಾರ ಬರಾಕ ಹತ್ತೀವಿ.
ಮುಂದಿನ ಶನಿವಾರ ಐದಕ್ಕೆ ರೆಡಿ ರೀ ಎಲ್ಲರೂ. ಗೌಡ್ರು ದರ್ಬಾರ್ ನೋಡಕತ್ರಿ ಅಂತ.